ಮೊನ್ನೆ ದಿವಸ ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ತೂಗಾವ್ ಕಟ್ಟೆ ತೂಗಾವ್ ಕಟ್ಟೆ ಅಂತ ಹೇಳಿ ಬಾಲ್ಕಿ ತಾಲೂಕಿನಲ್ಲಿ ಒಂದು ಹಳ್ಳಿ ಅಲ್ಲಿ ಸಚಿನ್ ಪಾಂಚಾಳ್ ಅಂತಕ್ಕಂಥ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಈ ಆತ್ಮಹತ್ಯೆಗೆ ಕಾರಣ ಏನು ಅನ್ನುವಂಥದ್ರ ಬಗ್ಗೆ ಏಳು ಪುಟಗಳ ಒಂದು ಪತ್ರವನ್ನು ಬರೆದಿಟ್ಟು ಪತ್ರ ಇಲ್ಲಿದೆ ಈ ಪತ್ರವನ್ನು ಬರೆದಿಟ್ಟು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ ಈ ಪತ್ರದಲ್ಲಿ ಏನಿದೆ ಅನ್ನುವಂಥದ್ರ ಬಗ್ಗೆ ಈಗ ಆಲ್ರೆಡಿ ಸುದ್ದಿವಾಹಿನಿಗಳಲ್ಲಿ ಬರ್ತಾ ಇರಬಹುದು ಸೋಷಿಯಲ್ ಮೀಡಿಯಾದಲ್ಲಿ ಇದು ಸುದ್ದಿಯಾಗಿದೆ ನನ್ನ ಸೂಸೈಡ್ಗೆ ಏಳು ಜನರು ಕಾರಣ ಅಂತ ಹೇಳಿದ್ದಾರೆ ಎಂಟು ಜನ ಮತ್ತು ನನ್ನನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದು ರಾಜು ಕಪನೂರ್ ರಾಜು ಕಪನೂರ್ ಅಂತಕ್ಕಂಥವರು ನನ್ನ ಆತ್ಮಹತ್ಯೆಗೆ ಬಹಳ ಮುಖ್ಯ ಕಾರಣ ನಂಬರ್ ಒನ್ ಕಾರಣ ಅನ್ನೋದ್ ಮೊದಲನೇ ಹೆಸರನ್ನೇ ರಾಜು ಕಪನೂರ್ ಅಂತಕ್ಕಂಥ ಮಾಜಿ ಕಾರ್ಪೊರೇಟರ್ ಕಾಂಗ್ರೆಸ್ನ ಮುಖಂಡರು ಇವರ ಹೆಸರನ್ನ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ರಾಜು ಕಪನೂರ್ ನನಗೆ ಟೆಂಡರ್ ಕೊಡಿಸ್ತೇನೆ ಗುತ್ತಿಗೆ ಕೆಲಸವನ್ನ ಕೊಡಿಸ್ತೇನೆ ಅಂತ ಹೇಳಿ ದುಡ್ಡಿಸ್ಕೊಂಡಿದ್ದಾರೆ ನಾನು ದುಡ್ಡು ಕೊಟ್ಟಿದ್ದೇನೆ ರಾಜು ಕಪನೂರ್ಗೆ ಮತ್ತು ಅಧಿಕಾರಿಗಳಿಗೆ ದುಡ್ಡು ಕೊಟ್ಟಿದ್ದೇನೆ ಅಂತ ಹೇಳಿ ಸ್ವತಃ ಸಚಿನ್ ಪಾಂಚಾಳ್ ಎಂತಕ್ಕಂಥ ಗುತ್ತಿಗೆದಾರ ಪತ್ರದಲ್ಲಿ ಬರೆದಿಟ್ಟಿದ್ದಾನೆ ಐದು ಪರ್ಸೆಂಟ್ ಹಣವನ್ನು ನಾನು ಕೊಟ್ಟಿದ್ದೇನೆ ಐದು ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕಿದ್ದೇನೆ ಅನ್ನುವಂಥದ್ದನ್ನು ಹೇಳಿದ್ದಾನೆ ಎರಡು ಟೆಂಡರ್ಗಳನ್ನು ಕೊಡಿಸುವುದರ ಬಗ್ಗೆ ಮಾತುಕತೆ ಆಗಿತ್ತು ಒಂದು ಕೆಐಡಿ ಬಿ ಇನ್ನೊಂದು ಡಿ ಹೇಳಿದ್ದಾನೆ ಪತ್ರದಲ್ಲಿ ಮತ್ತು ಬೆಂಗಳೂರಿಗೆ ಕರ್ಕೊಂಡು ಬಂದು ನನ್ನ ಎದುರುಗಡೆನೆ ಪ್ರಿಯಾಂಕಾ ಖರ್ಗೆ ಅವರು ಗುಲ್ಬರ್ಗಕ್ಕೆ ಫೋನ್ ಮಾಡಿಸಿದ್ದಾರೆ ಪ್ರಿಯಾಂಕಾ ಖರ್ಗೆ ಅವರು ಫೋನ್ ಮಾಡಿದ್ದಾರೆ ಅಂತೇಳಿ ಈ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ ಮತ್ತು ಐದು ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕಿದ್ದೇನೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಉಲ್ಲೇಖ ಇದೆ ಯಾರ ಅಕೌಂಟ್ಗೆ ಹೇಳಿದ್ರೆ ರಾಜು ಕಪ್ನೂರ್ ಅವರ ಎಸ್ ಬಿ ಅಕೌಂಟ್ ಕಪನೂರ್ ಅವರ ಹೆಸರು ಶ್ರೀಮತಿ ಶ್ರೀಮತಿಯಾದ ಶ್ರೀ ಸಂತೋಷಿ ವೈಫ್ ಆಫ್ ರಾಜು ಕಪನೂರ್ ಅವರ ಎಸ್ ಬಿ ಐ ಅಕೌಂಟ್ ಕಪ್ನೂರ್ ಶಾಖೆಗೆ ಹಣವನ್ನು ನನ್ನ ಎಸಿ ನಿಂದ ವರ್ಗಾಯಿಸಿರುತ್ತೇನೆ ಅಂತ ಇದೆ ಹಾಗಾಗಿ ನೇರ ಇದೆ ರಾಜು ಕಪನೂರ್ ಯಾರು ಅಂತ ಹೇಳಿದ್ರೆ ರಾಜು ಕಪ್ನೂರು ಹತ್ತಾರು ವರ್ಷಗಳಿಂದ ನಾನೇ ಸ್ವತಃ ನೋಡಿದ್ದೇನೆ ಗುಲ್ಬರ್ಗದಲ್ಲಿ ರಾಜು ಕಪನೂರ್ ಫ್ರಮ್ ಬೇಸಿಕ್ ಅವನ್ ಕಾಂಗ್ರೆಸ್ಸಿನ ಲೀಡರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆನಲ್ಲಿ ಪ್ರಿಯಾಂಕಾ ಖರ್ಗೆ ಅವರ ಜೊತೆನಲ್ಲೂ ಅತ್ಯಂತ ರೈಟ್ ಹ್ಯಾಂಡ್ ಆಗಿ ಕೆಲಸ ಮಾಡಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ನ ಲೀಡರ್ ಆದ್ದರಿಂದ ಇದರ ನೇರವಾಗಿರ್ತಕ್ಕಂಥ ಹೊಣೆ ರಾಜು ಕಪ್ನೂರ್ಗಂತೂ ಈ ಟೆಂಡರ್ ಕೊಡ್ಸಕ್ ಸಾಧ್ಯ ಇಲ್ಲ ಯಾರ ಸಹಾಯ ಇಲ್ಲದನೆ ಪ್ರಿಯಾಂಕ ಖರ್ಗೆ ಅವರ ನೇರ ಸಹಾಯ ಇಲ್ದನೆ ಯಾವುದೇ ಟೆಂಡರ್ ಅನ್ನ ಸಚಿನ್ ಪಾಂಚಾಳ್ಗೆ ಕೊಡ್ಸಕ್ ಸಾಧ್ಯ ಇಲ್ಲ ಮತ್ತು ಸಚಿನ್ ಪಂಚಾಳ್ ಪಾಂಚಾಳ್ಗೆ ಏನು ಭಯ ಇತ್ತು ಎರಡು ಟೆಂಡರ್ ಅಲ್ಲಿ ಒಂದ್ ಟೆಂಡರ್ ಅಂತೂ ಹಾಗೆ ಆಗತ್ತೆ ಅಂತ ಭರವಸೆಯ ಮೇಲೆ ಅವರು ದುಡ್ಡು ಕೊಟ್ಟಿದ್ದಾರೆ ಲಂಚ ಕೊಟ್ಟಿದ್ದಾನೆ ಲಂಚ ಯಾರ ಆಧಾರದ ಮೇಲೆ ಭರವಸೆಯನ್ನ ಕೊಟ್ಟಿದ್ದಾರೆ ಪ್ರಿಯಾಂಕ ಖರ್ಗೆ ಅವರಿದ್ದಾರೆ ಹಾಗಾಗಿ ನನಗೆ ಗುತ್ತಿಗೆ ಕೆಲಸ ಸಿಕ್ಕೇ ಸಿಕ್ಕತ್ತೆ ಕೆಲಸ ಸಿಕ್ಕೇ ಸಿಕ್ಕತ್ತೆ ಅಂತ ಹೇಳಿ ಇವನು ಭರವಸೆಯಿಂದ ಇದ್ದ ಸಾಲ ಮಾಡಿದಾನೆ ಸಚಿನ್ ಪಾಂಚಾಳ್ ಆದ್ದರಿಂದ ಇದರ ಸಂಪೂರ್ಣ ಹೊಣೆ ಪ್ರಿಯಾಂಕ ಖರ್ಗೆ ಅವರು ಹೊರಬೇಕು ಈ ತರ ಅನೇಕ ಕೆಲಸಗಳು ಅಲ್ಲಿ ಇವತ್ತು ಹೊರಗಡೆ ಬಂದಿದೆ ಆದ್ರಿಂದ ಪ್ರಿಯಾಂಕಾ ಖರ್ಗೆ ಅವರು ರಾಜೀನಾಮೆಯನ್ನ ಕೊಡಬೇಕು ತಮ್ಮ ಸಚಿವ ಸ್ಥಾನಕ್ಕೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಈ ಉದಾಹರಣೆಗೆ ಸಂತೋಷ್ ಪಾಟೀಲ್ ಅಂತ ಬೆಳಗಾಂನಲ್ಲಿ ಒಬ್ಬ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಲ್ಲ ತನಿಖೆ ಆಯಿತು ಕೋರ್ಟ್ನಿಂದ ಜಡ್ಜ್ಮೆಂಟ್ ಬಂತು ಈಶ್ವರಪ್ಪ ಅವರು ಇದರಲ್ಲಿ ಯಾವುದೇ ಹೊಣೆ ಇಲ್ಲ ಅವರು ಯಾವುದೇ ಪಾತ್ರ ಇಲ್ಲ ಅಂತೇಳಿ ನೇರವಾಗಿ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಹೇಳಿದೆ ಆದರೆ ಜಡ್ಜ್ಮೆಂಟ್ ಬರೋಕ್ಕಿಂತ ಮುಂಚೆ ಈ ಸ್ವೀಸೈಡ್ ಮಾಡಿಕೊಂಡಿರ್ತಕ್ಕ ಮಾಡಿಕೊಂಡು ಒಂದು ಎರಡು ಮೂರು ದಿನದಲ್ಲಿನೇ ಎರಡು ದಿನದಲ್ಲಿನೆ ಈಶ್ವರಪ್ಪ ಅವರು ರಾಜೀನಾಮೆಯನ್ನ ಕೊಟ್ಟರು ಇದೇ ರಾಜೀನಾಮೆಗೆ ಯಾರು ಆಗ್ರಹ ಪಡಿಸಿದ್ರು ಸಿದ್ದರಾಮಯ್ಯ ಅವರು ಆಗ್ರಹ ಪಡಿಸಿದ್ರು ಪ್ರಿಯಾಂಕ ಖರ್ಗೆ ಆಗ್ರಹ ಪಡಿಸಿದ್ರು ಸಂತೋಷ್ ಪಾಟೀಲ್ ಅವರ ಆತ್ಮಹತ್ಯೆಗೆ ಈಶ್ವರಪ್ಪ ಅವರೇ ಕಾರಣ ಅಂತ ಹೇಳಿ ನೀವು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರಿ ಪ್ರಿಯಾಂಕಾ ಖರ್ಗೆ ಅವರೇ ನಿಮ್ಮ ಮುಖ್ಯಮಂತ್ರಿಗಳು ಇವತ್ತು ಅಂದಿನ ನಿಮ್ಮ ವಿಪಕ್ಷ ನಾಯಕರಾಗಿರ್ತಕ್ಕಂತ ಸಿದ್ದರಾಮಯ್ಯ ಅವರು ಆಗ್ರಹ ಪಡಿಸಿದ್ರು ರಾಜೀನಾಮೆ ಕೊಡಬೇಕು ಈಶ್ವರಪ್ಪ ಅವರು ಅಂತ ಹೇಳಿ ಆದ್ರಿಂದ ಅದೇ ದಾರಿಯಲ್ಲಿ ನಾನು ಬೇರೆದು ಯಾವುದೇ ದಾರಿಯಲ್ಲಿ ಈಶ್ವರಪ್ಪನವರು ಹೆಂಗೆ ರಾಜೀನಾಮೆಯನ್ನ ಕೊಡಿಸಿದ್ರಿ ನೀವು ನೀವೀಗ ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ ಇಲ್ಲ ನೀವು ಇದರೊಳಗಡೆ ಯಾವುದೇ ಪಾತ್ರವನ್ನು ನಿಭಾಯಿಸಿಲ್ಲ ನೀವು ಬಹಳ ಹಂಸ ಪಕ್ಷಿಯಂತೆ ಸತ್ಯವನ್ನೇ ನುಡಿತಕ್ಕಂಥವರು ಹಾಲಿನಂತೆ ನೀವೆಲ್ಲವೂ ಎಲ್ಲರೂ ಕೂಡ ಅನ್ಯಾಯ ಮಾಡದೆ ಮಾಡದೆ ಇರತಕ್ಕಂಥವ್ರು ಅಂತ ಸಾಬೀತಾಗ್ಬಿಟ್ರೆ ನೀವು ಮತ್ತೆ ಸಚಿವ ಸ್ಥಾನವನ್ನ ಪಡೆದುಕೊಳ್ಳಿ ನಮ್ದು ಯಾವುದೇ ವಿರೋಧ ಇಲ್ಲ ಆದ್ರಿಂದ ಪ್ರಿಯಾಂಕ ಖರ್ಗೆ ಅವರು ಏನು ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಪ್ರಿಯಾಂಕ ಖರ್ಗೆ ಅವರೇ ಕಾರಣ ಪ್ರಿಯಾಂಕ ಖರ್ಗೆ ಇಲ್ಲದೆ ಹೋಗ್ಬಿಟ್ಟಿದ್ರೆ ರಾಜು ಕಪನೂರ್ ಮತ್ತು ಸಚಿನ್ ಪಾಂಚಾಳ್ ಇಬ್ಬರಿಗೂ ಕೆಲಸ ಸಿಗ್ತಿರ್ಲಿಲ್ಲ ಅವರು ತಾವು ದುಡಿಮೆಯನ್ನ ಮಾಡ್ಕೊಂಡಿರ್ತಿದ್ರು ನೀವಿದ್ದರಿಂದನೇ ಟೆಂಡರ್ನ ತೆಗೆದುಕೊಳ್ಳೋದಕ್ಕೆ ನಿಮಗೆ ಲಂಚ ಸಿಗೋದಿಕ್ಕೆ ಅವರ ಹೆಂಡತಿಗೆ ಐದು ಐದು ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಆಗೋದಕ್ಕೆ ಎಲ್ಲ ಯಾರ ಕಾರಣದಿಂದ ಆಗಿದೆ ಅಂತ ಹೇಳಿದ್ರೆ ನೇರವಾಗಿ ಪ್ರಿಯಾಂಕಾ ಖರ್ಗೆ ಅವರು ಇರೋದ್ರಿಂದನೇ ಆಗಿದೆ ಅವರಿಲ್ದೇ ಹೋಗಿದ್ರೆ ಈ ಘಟನೆ ಸಂಭವಿಸ್ತಾ ಇರಲಿಲ್ಲ ಆದ್ರಿಂದ ಪ್ರಿಯಾಂಕಾ ಖರ್ಗೆ ರಾಜೀನಾಮೆಯನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳದಕ್ಕೆ ಬಯಸ್ತೇನೆ ಈ ಲೆಟರ್ನಲ್ಲಿ ಇನ್ನೂ ಸಾಕಷ್ಟು ಉಲ್ಲೇಖಗಳಿದೆ ಹನ್ನೆರಡು ಕೋಟಿ ರೂಪಾಯಿ ಟೆಂಡರ್ ಮಾತುಕತೆಯಾಗಿತ್ತು ವಿಕಾಸ್ ಎಚ್ ಎಂ ಯಾರು ಇವರು ಎಂ ಡಿ ಯಾವುದು ಎಂತ ಹೇಳಿದ್ರೆ ಡಬ್ಲ್ಯೂ ಎಸ್ ಎಸ್ ಡಿ ಆರ್ ಡಬ್ಲ್ಯೂ ಎಸ್ ಎಸ್ ಡಿ ವಿಕಾಸ್ ಎಚ್ ಎಂ ಎಂಡಿ ಇವರ ಜೊತೆಯಲ್ಲಿ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ಟೆಂಡರ್ ಹಾಕಿ ಈತ ರಾಜು ಕಪ್ನೂರ್ ಮಾಡಿಸಿಕೊಳ್ಳುವುದಾಗಿ ಹೇಳಿದ್ದ ಅಂತ ಹೇಳಿದಾನೆ ಸಚಿನ್ ಇದಕ್ಕೆ ಇದನ್ನು ಪಡೆಯೋದಕ್ಕೋಸ್ಕರವಾಗಿ ಐದು ಪರ್ಸೆಂಟ್ ದುಡ್ಡಿನ ಬೇಡಿಕೆಯನ್ನ ಇಟ್ಟಿದ್ದ ನನಗೆ ಪ್ರಿಯಾಂಕಾ ಖರ್ಗೆ ಅವರು ಹೇಳಿದ ಮಾತು ದಾಟುವುದಿಲ್ಲ ಎಂದು ಹೇಳಿಕೊಂಡಿರುತ್ತಾನೆ ಇದೆ ಸುಮಾರು ಐದಾರು ಬಾರಿ ಇಬ್ಬರು ಬೆಂಗಳೂರಿಗೆ ಹೋಗಿ ಮಾನ್ಯ ಮಂತ್ರಿಗಳ ಜೊತೆಗೆ ಭೇಟಿಯಾಗಿರುತ್ತೇವೆ ಆದರೂ ಮಾನ್ಯ ಮಂತ್ರಿಗಳು ಅಂದಿನ ಸಿಇ ಅಂದಿನ ಸಿಇಒ ಇಜಾಜ್ ಹುಸೇನ್ ಅವರಿಗೆ ಮೊಬೈಲ್ ಕಾಲ್ ಮೂಲಕ ಟೆಂಡರ್ ಮಾಡಿಕೊಡು ಎಂದು ಹೇಳಿರುತ್ತಾರೆ ಆದರೂ ಈ ಟೆಂಡರ್ ಫೈವ್ ಪರ್ಸೆಂಟ್ ದುಡ್ಡು ಎಂದರೆ ಸುಮಾರು ಅರವತ್ತು ಲಕ್ಷ ಬೇಡಿಕೆಯನ್ನು ರಾಜು ಕಪ್ಪನು ಇಟ್ಟಿರುತ್ತಾನೆ ನಾನು ಹತ್ತು ಲಕ್ಷ ರು ಮುಂಗಡ ಹಣವನ್ನು ಅವನಿಗೆ ತಲುಪಿಸಿರುತ್ತೇನೆ ಆದ್ದರಿಂದ ಸಂಪೂರ್ಣ ಹೊಣೆ ನೇರ ಇದ್ರ ಬಗ್ಗೆ ತನಿಖೆ ನಡೀಲಿ ನೋಡಿ ಹನ್ನೆರಡು ಕೋಟಿ ರೂಪಾಯಿ ಅಂತ ಹೇಳಿದ್ರೆ ಅರವತ್ತು ಲಕ್ಷ ರೂಪಾಯಿ ಅದಕ್ಕೆ ಹತ್ತು ಲಕ್ಷ ರೂಪಾಯಿ ನಾನು ತಲುಪಿಸಿದ್ದೇನೆ ಐದಾರು ಬಾರಿ ಬಂದಿದ್ದೇವೆ ಫೋನ್ ಮಾಡಿದ್ದಾರೆ ಮಂತ್ರಿಗಳು ಎಲ್ಲ ಇತ್ತು ಆಮೇಲೆ ಬಿಗೆ ಇನ್ನೊಂದು ಟೆಂಡರ್ ಇದು ಮಾಡೋದಕ್ಕೆ ಇದು ಮಾಡಿದ್ವಿ ಟೆಂಡರ್ ಹಾಕಿಲ್ಲ ರಾಜು ಕಪನೂರ್ ನನಗೆ ಮೋಸ ಮಾಡಿದ್ದಾನೆ ಅನ್ನುವಂಥದ್ದು ವಿಷಯ ಇದೆ ಈ ರೀತಿ ಎರಡು ಟೆಂಡರ್ಗಳ ಕತೆ ಇದರಲ್ಲಿ ಇದೆ ಕೆಎಡಿ ಕೆಐಎಡಿಬಿ ಟೆಂಡರ್ ಅನ್ನು ಹಾಕದೇ ಇರುವುದನ್ನು ನನ್ನ ಹತ್ರ ಹೇಳಿರುವುದಿಲ್ಲ ಮತ್ತು ನನ್ನ ಕಾಲ್ ರಿಸೀವ್ ಮಾಡದೇ ಇರುತ್ತಾನೆ ಸುಮಾರು ಸಾರಿ ಕಾಲ್ ಮಾಡಿದರೂ ಈತ ಮತ್ತೆ ಈತನ ಪಿಎಂ ವಿನಯ್ ಟಿಪಿ ರಿಸೀವ್ ಮಾಡದೆ ಇರುತ್ತಾರೆ ಈ ವಿಷಯವನ್ನು ತಿಳಿದುಕೊಳ್ಳಲು ನಾನು ಮತ್ತು ರಾಜು ಕಪನೂರ್ ಗ್ಯಾಂಗ್ ಬೆಂಗಳೂರಿಗೆ ಬಂದಿರುತ್ತೇವೆ ಅಲ್ಲಿ ವಿಚಾರಿಸಿದಾಗ ನಮಗೆ ತಿಳಿದು ಬಂದಿರುತ್ತದೆ ಟೆಂಡರ್ ಹಾಕದೆ ಫ್ರಾಡ್ ಮಾಡಿದ್ದಾರೆ ಎಂದು ಹೀಗೆ ಒಂದು ದೊಡ್ಡ ಆಗಿ ಮಾರ್ಪಟ್ಟಿದೆ ಈ ಸರ್ಕಾರದಲ್ಲಿ ಈ ತರದ ಅನೇಕ ಪ್ರಕರಣಗಳು ಹೊರಗಡೆ ಬರ್ತಾ ಇದ್ದಾವೆ ಸೇಮ್ ಒಂದು ಘಟನೆ ಹೇಳಬಹುದು ಪರಶುರಾಮ್ ಅಂತಕ್ಕಂಥ ಪಿಎಸ್ಐ ವರ್ಗಾವಣೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಕೊಟ್ಟಿದ್ದೆ ವರ್ಗಾವಣೆ ಆಗಿಲ್ಲ ಅಲ್ಲಿ ಎಂಎಲ್ಎ ಅವ್ರ ಬಗ್ಗೆ ಎಫ್ಐಆರ್ ಮಾಡಕ್ ಹೋದ್ರೆ ಎಫ್ಐಆರ್ ಮಾಡಿಕೊಂಡಿರ್ಲಿಲ್ಲ ಇದುವರೆಗೂ ಕೂಡ ಅಲ್ಲಿನ ಎಲ್ ಎ ರಾಜೀನಾಮೆಯನ್ನು ಕೊಟ್ಟಿಲ್ಲ ಸಂತೋಷ್ ಪಾಟೀಲ್ದು ನಾನು ಈಗ ತಾನೇ ಹೇಳಿದೆ ಅದೇ ತರ ಚಂದ್ರಶೇಖರ್ ಅಂತಕ್ಕಂತ ಅಧಿಕಾರಿ ಬೆಳಗಾಂನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಮಹರ್ಷಿ ಅದ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರತಕ್ಕಂಥ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಶಿವಮೊಗ್ಗದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅದೇ ತರ ಮತ್ಯಾರ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ನಮ್ಗೆಲ್ಲರಿಗೂ ಕೂಡ ಗಮನಕ್ಕೆ ತರಕ್ಕೆ ನೋಡಿ ರುದ್ರಣ್ಣ ರುದ್ರಣ್ಣ ಹೆಡವಣ್ಣನ ಹೆಡವಣ್ಣನವರು ಇವನು ಎಸ್ ಡಿಎ ಇವನು ಯಾಕೆ ಆತ್ಮಹತ್ಯೆ ಮಾಡಿಕೊಂಡ ಬೆಳಗಾಂ ಬೆಳಗಾಂನಲ್ಲಿ ಅಂತ ಅಂದ್ರೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ನನಗೆ ದುಡ್ಡು ಕೊಡೋದಕ್ಕೆ ಆಗಾಗ ಫೋನ್ ಮಾಡಿ ಹಿಂಸೆ ಕೊಡ್ತಾ ಇದ್ದ ಶೋಷಣೆ ಮಾಡ್ತಾ ಇದ್ದ ಹಾಗಾಗಿ ನಾನು ಆತ್ಮಹತ್ಯೆ ಮಾಡಿಕೊಂಡಿದ್ದೀನಿ ಅಂತೇಳಿ ರುದ್ರಣ್ಣ ಹೆಡವಣ್ಣವರ್ ಅವನು ಹೇಳಿರ್ತಕ್ಕಂಥದ್ದಿದೆ ಹೀಗೆ ಸಾಕಷ್ಟು ಘಟನೆಗಳು ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ಮಿತಿ ತಾಂಡವಾಡ್ತಾ ಇದೆ ಆದ್ರಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನು ಅಂತಂದ್ರೆ ಕೂಡಲೇ ಪ್ರಿಯಾಂಕಾ ಖರ್ಗೆ ಅವರು ರಾಜೀನಾಮೆಯನ್ನ ಕೊಡಬೇಕು ನಾನು ಇನ್ನೂ ಒಂದು ಆಗ್ರಹಪಡಿಸ್ತೇನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನ ಪಡಿಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ ಇದನ್ನ ನೋಡೋದಕ್ಕೋಸ್ಕರವಾಗಿ ಆಕ್ಚುಲಿ ಏನಾಗಿದೆ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದ ಶ್ರೀಯುತ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ನಾನು ನಮ್ಮ ಗುಲ್ಬರ್ಗದ ಶಾಸಕರಾಗಿರ್ತಕ್ಕಂಥ ಅವರು ಬಸವರಾಜ್ ಅವರು ನಮ್ಮ ಬೀದರ್ ಜಿಲ್ಲೆಯ ಶಾಸಕರಾಗಿರುವಂತಹ ಶ್ರೀಯುತ ಶೈಲೇಂದ್ರ ಬೆಲ್ದಾಳೆ ಅವರು ನಮ್ಮ ಕಲ್ಯಾಣ ಶಾಸಕರಾಗಿರುವಂತ ಶರಣು ಸಲಗಾರ್ ಅವರು ನಮ್ಮ ಹುಮ್ನಾಬಾದ್ನ ಶಾಸಕರಾಗಿರ್ತಕ್ಕಂಥ ಸಿದ್ದು ಪಾಟೀಲ್ ಅವರು ನಮ್ಮ ಬೀದರ್ ಮತ್ತು ಗುಲ್ಬರ್ಗ ಜಿಲ್ಲೆಯ ಇಬ್ರು ಅಧ್ಯಕ್ಷರು ಸೋಮನಾಥ್ ಪಾಟೀಲ್ ಬೀದರ್ ಜಿಲ್ಲೆಯ ಅಧ್ಯಕ್ಷರು ನಮ್ಮ ಗುಲ್ಬರ್ಗ ಜಿಲ್ಲೆ ಅಧ್ಯಕ್ಷರಾಗಿರ್ತಕ್ಕಂಥ ಇಬ್ರು ಎರಡು ಜಿಲ್ಲೆ ಅಧ್ಯಕ್ಷರು ಒಂದು ಚಂದು ಪಾಟೀಲ್ ನಂತರ ಶಿವರಾಜ್ ಶಿವರಾಜ್ ಪಾಟೀಲ್ ನಾವೆಲ್ಲರದು ಒಂದು ಡೆಲಿಗೇಷನ್ನಲ್ಲಿ ಬಾಲ್ಕಿ ತಾಲೂಕಿನ ಹಳ್ಳಿಗೆ ಆ ಹಳ್ಳಿ ಹೆಸರು ಹೇಳುತ್ತೇನೆ ತೂಗಾವ್ ಕಟ್ಟೆ ತೂಗಾವ್ ಕಟ್ಟೆ ಇಲ್ಲಿಗೆ ನಾಳೆ ಭೇಟಿ ಕೊಡ್ತೇವೆ ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆಗೆ ಭೇಟಿ ಕೊಡ್ತೇವೆ ಅಲ್ಲಿ ಅವರ ಮನೆಗೆ ಹೋಗಿ ಪೂರ್ತಿ ವಿಚಾರಿಸುತ್ತೇವೆ ಅದರ ನಂತರ ಪತ್ರಿಕಾಗೋಷ್ಠಿಯನ್ನು ನಡೆಸ್ತೇವೆ ಬೆಂಗಳೂರಿನಲ್ಲಿ ಏನು ರೀತಿ ಪ್ರತಿಭಟನೆಯನ್ನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ನಾವು ಮುಂದೆ ತಿಳಿಸುತ್ತೇವೆ ಪ್ರಿಯಾಂಕಾ ಖರ್ಗೆ ಅವ್ರ ಇಲ್ಲದೆ ಹೋಗಿದ್ರೆ ಈ ಎಂಟು ಜನ ಒಟ್ಟುಗೂಡ್ತಾ ಇರಲಿಲ್ಲ ಪ್ರಿಯಾಂಕಾ ಖರ್ಗೆ ಅವರು ಇಲ್ಲದೆ ಹೋಗ್ಬಿಟ್ಟಿದ್ರೆ ಅವ್ರಿಗೆ ಯಾರು ಟೆಂಡರ್ ನಿಮ್ಮ ಹತ್ರ ಯಾಕೆ ಬರ್ತಾ ಇದ್ರು ಅವರು ಐದಾರು ಬಾರಿ ಗುಲ್ಬರ್ಗದಿಂದ ಬೀದರ್ನಿಂದ ನಿಮ್ಮ ಹತ್ರ ಬಂದಿದ್ದಾರಲ್ಲ ಭೇಟಿ ಮಾಡ್ಸಕ್ಕೆ ಟೆಂಡರ್ ಕೊಡಿಸಿ ಅಂತೇಳಿ ಯಾಕೆ ಬಂದ್ರು ಯಾರ ಹತ್ರ ಹೋಗಿದ್ರು ನಿಮ್ಮ ಹತ್ರನೇ ತಾನೇ ಬಂದಿರೋದು ನೀವೇ ತಾನೇ ಫೋನ್ ಮಾಡಿರೋದು ನಿಮ್ಮ ಪಿ ಎಸ್ ನಿಮ್ಮದು ಮೊಬೈಲ್ ಚೆಕ್ ಮಾಡೋಣ ಈ ವಿಷಯದಲ್ಲಿ ಏನೇನು ಮಾತುಕತೆ ಮಾಡಿದ್ದೀರಾ ಇದೆಲ್ಲ ಕಾಲಿಸ್ಟ್ ಬಗ್ಗೆ ತನಿಖೆ ನಡೆಸೋಣ ಹಾಗಾಗಿ ಇದರ ವಿಷಯ ಈ ವಿಷಯ ಸಂಪೂರ್ಣವಾಗಿ ತನಿಖೆ ಆಗಬೇಕು ಹೇಗೆ ನೀವು ಈಶ್ವರಪ್ಪ ಅವರು ರಾಜೀನಾಮೆಯನ್ನು ಪಡೆದ್ರಿ ಅದೇ ದಾರಿಯಲ್ಲಿ ನೀವು ಕೂಡ ಈಶ್ವರಪ್ಪನವರು ತಾನೇ ನಾನು ಈಶ್ವರಪ್ಪ ಅವ್ರಲ್ಲಿ ಟೆಂಡರ್ ಕೊಡ್ತೀನಿ ಅಂತ ಹೇಳಿದ್ರು ಕೆಲಸ ಕೊಡ್ತೀನಿ ಅಂತ ಹೇಳಿದ್ರು ತಾನೇ ಅವರು ಸೇಮ್ ನಿಮ್ಮ ಹತ್ರನೇ ಕರ್ಕೊಂಡು ಬಂದಿರೋದು ರಾಜು ಕಪ್ಪನೂರ್ ಪ್ರಿಯಾಂಕಾ ಖರ್ಗೆ ಅವ್ರ ಹತ್ರನೇ ರಾಜು ಕಪ್ಪನೂರ್ ಕರ್ಕೊಂಡ್ ಬಂದಿರೋದು ರಾಜು ಕಪ್ಪನೂರ್ ರಾಜು ಕಪ್ಪನೂರ್ ಯಾರ ಯಾವ ಪಾರ್ಟಿ ಕಾರ್ಯಕರ್ತ ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕರ್ತ ಯಾರ ಹತ್ರ ಕರ್ಕೊಂಡು ಬಂದಿದ್ರು ಪ್ರಿಯಾಂಕಾ ಖರ್ಗೆ ಹತ್ರನೇ ಕರ್ಕೊಂಡು ಬಂದಿರೋದು ಪ್ರಿಯಾಂಕಾ ಖರ್ಗೆ ಅವ್ರು ಬಿಟ್ಟು ಇನ್ನು ಉಳಿದಿರೋ ಒಬ್ಬರ ಹೆಸರು ಹೆಸರು ಹೆಸರಿಲ್ಲ ಇದ್ರೊಳಗೆ ಪ್ರಿಯಾಂಕಾ ಖರ್ಗೆ ಹೆಸರು ಇದೆ ಇದ್ರೊಳಗೆ ಈ ಲೆಟರ್ನಲ್ಲಿ ಈ ಲೆಟರ್ನಲ್ಲಿ ಪ್ರಿಯಾಂಕಾ ಖರ್ಗೆ ಹೆಸರು ಹಾಕಿದೆ ಮತ್ತೆ ಹಂಗಾದ್ರೆ ನಾನು ಹೇಳ್ತೇನೆ ಪ್ರಿಯಾಂಕಾ ಖರ್ಗೆ ನಿಮ್ಮ ಹೆಸರು ಬಿಟ್ಟು ಇನ್ಯಾವುದೇ ಶಾ ಅಲ್ಲಿನ ಬೇರೆ ಶಾಸಕರ ಹೆಸರಿಲ್ಲ ಬೇರೆ ಮಂತ್ರಿಗಳ ಹೆಸರಿಲ್ಲ ನಿಮ್ಮ ಹೆಸರೇ ಇದೆ ಹಾಗಾಗಿ ನೀವೇ ಹೊಣೆ ಇನ್ನು ನಮ್ಮ ಬಿ ಎಸ್ ವೈ ಬಗ್ಗೆ ಮತ್ತೆ ನಮ್ಮ ಸಿಟಿ ರವಿ ಅವರ ಬಗ್ಗೆ ಹೇಳ್ತಾರೆ ಇದು ಕೋರ್ಟ್ ನಲ್ಲಿ ತನಿಖೆ ಆಗ್ಲಿ ಸಿಟಿ ರವಿ ಅವರ ಬಗ್ಗೆ ನೀವೇನ್ ಮಾಡಿದ್ರಿ ಜಗತ್ತಿಗೆ ಗೊತ್ತಿದೆ ಹೆಂಗೆ ಪ್ರಜಾಪ್ರಭುತ್ವವನ್ನು ನಾಚಿಸುವ ರೀತಿನಲ್ಲಿ ಸಂವಿಧಾನ ಸಂವಿಧಾನ ಅಂತ ಒಂದು ಪುಸ್ತಕ ಇಟ್ಕೊಂಡು ತಿರುಗಾಡ್ತಿರಲ್ಲ ಎಲ್ಲಿದೆ ಸಂವಿಧಾನ ನಮ್ಮ ರಾಜ್ಯದೊಳಗೆ ಗುಲ್ಬರ್ಗಾರ ಪೊಲೀಸ್ ಸ್ಟೇಷನ್ಗಳಲ್ಲಿ ಸ್ವತಃ ನಮ್ಮ ಬಸವರಾಜ್ ಅವರು ಚಂದೂ ಪಾಟೀಲ್ ಅವರು ನಮ್ಮ ಶಿವರಾಜ್ ಪಾಟೀಲ್ ಎಲ್ಲರೂ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೂ ಕೂಡ ಎಫ್ಐಆರ್ ಮಾಡಿಲ್ಲ ಎಫ್ಐಆರ್ ಮಾಡಿಲ್ಲ ಯಾರ ಸ್ವತಃ ವ್ಯಕ್ತಿಗಳು ಏನೇ ಕಂಪ್ಲೇಂಟ್ ಕೊಡಕ್ಕೆ ಬಂದ್ರು ಕೂಡ ಎಫ್ಐಆರ್ ಮಾಡಬೇಕು ಅಂತಿದೆ ಸಂವಿಧಾನದಲ್ಲಿ ನಲ್ಲಿ ಲಾ ನಲ್ಲಿ ಯಾಕೆ ಎಫ್ಐಆರ್ ಆರ್ ಮಾಡಿಲ್ಲ ಎಫ್ಐಆರ್ ಆರ್ ಆಗಿದೆ ಯಾವಾಗ ಹೇಳಿದ್ರೆ ಕೋರ್ಟ್ ಡೈರೆಕ್ಷನ್ ಕೊಟ್ಟ ಮೇಲೆ ಇವತ್ತು ಎಫ್ಐಆರ್ ಆಗಿದೆ ಗುಲ್ಬರ್ಗದಲ್ಲಿ ಇವತ್ತು ಎಫ್ಐಆರ್ ಆಗಿದೆ ನಾಚಿಕೆ ಆಗಲ್ಲ ಈ ರೀತಿ ಸರ್ವಾಧಿಕಾರ ಸರ್ವಾಧಿಕಾರವನ್ನು ಮೆರೆಯೋದಕ್ಕೆ ಸಂವಿಧಾನ ಪ್ರಜಾಪ್ರಭುತ್ವ ಲಾ ಅಂಡ್ ಆರ್ಡರ್ ಅಂತ ಹೇಳ್ತೀರಾ ಟೋಟಲಿ ಲಾ ಅಂಡ್ ಆರ್ಡರ್ ಹ್ಯಾಸ್ ಬೀನ್ ಕೊಲ್ಯಾಪ್ಸ್ಡ್ ಇನ್ ಗುಲ್ಬರ್ಗ ಡಿಸ್ಟಿಕ್ಟ್ ಬಿಕಾಸ್ ಆಫ್ ಪ್ರಿಯಾಂಕಾ ಖರ್ಗೆ ಅಂದ್ರೆ ತನಿಖೆ ನಡೆಸಿ ಅಂತ ಹೇಳಿ ತಾವೇ ಮುಂದೆ ಮುಂಚೆ ಹೇಳ್ಬಿಡೋದು ನಂದೇನು ಪಾತ್ರ ಇಲ್ಲ ಅನ್ನೋ ರೀತಿನಲ್ಲಿ ನೋಡಿ ಪ್ರಿಯಾಂಕಾ ಖರ್ಗೆ ಅವರು ಈ ವಿಷಯದಲ್ಲಿ ಚಾಣಾಕ್ಷರು ನಿಮ್ಮ ಹೆಸರು ಇದೆ ಅದರೊಳಗಡೆ ನಿಮ್ಮ ಹೆಸರು ಇರೋದ್ರಿಂದ ಮೊದಲು ನೀವು ರಾಜೀನಾಮೆಯನ್ನ ಕೊಡಿ ತನಿಖೆ ನಡೆಸಿ ನಿಮ್ ಬಗ್ಗೆನೆ ಈಗ ಆಕ್ಚುಲಿ ತನಿಖೆ ಆಗಬೇಕಾಗಿರೋದು ರಾಜು ಕಪನೂರ್ ಅಂಡ್ ಗ್ಯಾಂಗ್ ಸರೌಂಡೆಡ್ ಬೈ ಯು ನಾಟ್ ವಿತ್ ಅದರ್ಸ್ ರಾಜು ಕಪನೂರ್ ಅಂಡ್ ಗ್ಯಾಂಗ್ ಗ್ಯಾಂಗ್ ಅಂತ ಹೇಳ್ತಾ ಇದೀನಿ ನಾ ಟೀಮ್ ಆ ರಾಜು ಕಪನೂರ್ ಗ್ಯಾಂಗ್ ಏನಿದೆ ಅದು ನಿಮ್ಮ ಸುತ್ತಲೂ ಓಡಾಡಿ ನಿಮ್ಮ ಹತ್ರನೇ ಏನೇ ಎಲ್ಲ ನಡೆದಿದ್ರು ಚಟುವಟಿಕೆ ನಿಮ್ಮ ಸುತ್ತಲಿನೇ ನಿಮ್ಮ ಡೈರೆಕ್ಷನ್ ಪ್ರಕಾರ ಬೆದರಿಕೆ ಕಾಲ್ಗಳು ಬರ್ತಾ ಇದೆ ಎದುರಿಸ್ತಾ ಇದಾರೆ ಇದರೊಳಗಡೆ ಸಫಾರಿ ಇದರೊಳಗಡೆ ಯಾರ್ಯಾರಿಗೆ ಕೊಲೆ ಬೆದರಿಕೆಗಳಿದೆ ಅಂತ ಸ್ಪಷ್ಟವಾಗಿದೆ ನೋಡಿ ನಮ್ಮ ಯಾರ್ಯಾರು ಅಂತ ಹೇಳಿದ್ರೆ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ನಂದಕುಮಾರ್ ನಾಗಭುಜಂಗೆ ಗೋರಖ್ನಾಥ್ ಸಜ್ಜನ್ ರಾಮನ್ಗೌಡ ಪಾಟೀಲ್ ಪ್ರತಾಪ್ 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 ಮನೋಜ್ ಸೇಜ್ವಾಲ್ ಸುಮಾ ಸುಮಾರು ಜನರ ಕೊಲೆ ಮಾಡಲು ಸಂಚು ನಡೆಸಿದ್ದಾರೆ ಇದರಲ್ಲಿ ಯಾರ್ಯಾರನ್ನ ಸಂಚು ಮಾಡಿದ್ದಾರೆ ಕೊಲೆ ಮಾಡೋದಕ್ಕೆ ಅನ್ನೋದ್ರ ಬಗ್ಗೆ ನಮ್ಮ ಆಂದೋಲನ ಸ್ವಾಮೀಜಿಗಳು ಚಂದು ಪಾಟೀಲ್ ನಮ್ಮ ಗುಲ್ಬರ್ಗ ನಗರ ಜಿಲ್ಲೆಯ ಅಧ್ಯಕ್ಷರು ಉತ್ತರ ಕಲಬುರಗಿಗೆ ಕಂಟೆಸ್ಟ್ ಮಾಡಿದ್ರು ಕಳೆದ ಸರಿ ಮಣಿಕಂಠ್ ರಾಠೋಡ್ ಮಣಿಕಂಠ್ ರಾಠೋಡ್ ನಮ್ಮ ಚಿತ್ತಾಪುರದಲ್ಲಿ ಕಂಟೆಸ್ಟ್ ಮಾಡಿದ್ರು ಬಸವರಾಜ್ ಮತ್ತಿಮೋಡ್ ಎಂಎಲ್ ಇವರು ನಾಲ್ಕು ಜನರನ್ನ ಕೊಲೆ ಮಾಡೋದಕ್ಕೆ ಸಂಚು ಮಾಡಿದ್ದಾರೆ ಅಂತಕ್ಕಂಥದ್ದು ಇದೆ ಇವರು ನಾಲ್ಕು ಜನ ಹೋಗಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಎಫ್ಐಆರ್ ಮಾಡ್ಕೊಂಡಿಲ್ಲ ಯಾಕೆ ಎಫ್ಐಆರ್ ಆರ್ ಮಾಡ್ಕೊಂಡಿಲ್ಲ ಎಲ್ಲದಕ್ಕೂ ಕೂಡ ಪ್ರಿಯಾಂಕಾ ಖರ್ಗೆ ಅವ್ರ ಪರ್ಮಿಷನ್ ಬೇಕಾ ಒಂದು ಕಡ್ಡಿ ಆ ಕಡೆ ಈ ಕಡೆ ಅಲಗಾಡೋದಿಲ್ಲ ಪ್ರಿಯಾಂಕಾ ಖರ್ಗೆ ಅವರ ಡೈರೆಕ್ಷನ್ ಇಲ್ದೇನೆ ಕಲಬುರಗಿ ಜಿಲ್ಲೆನಲ್ಲಿ ಒಂದು ಕಡ್ಡಿ ಆ ಕಡೆ ಈ ಕಡೆ ಅಲಗಾಡೋದಿಲ್ಲ ಇವರು ಎಫ್ಐಆರ್ ಮಾಡಿ ಮಾಡ್ ಮಾಡ್ಕೋಬೇಕು ಅಂತ ಕೋರ್ಟ್ ಹೇಳಿದ ಮೇಲೆ ಎಫ್ಐಆರ್ ಮಾಡ್ಕೊಂಡಿರೋದು ನೋಡಿ ಇನ್ನೂ ಒಂದಿದೆ ಹಣಮಂತ್ ಯಳಸಂಗಿ ಅವರನ್ನು ರಾಜಕೀಯವಾಗಿ ಮುಗಿಸಲು ಮೂರ್ನಾಲ್ಕು ಜನ ಹೆಣ್ಣು ಮಕ್ಕಳನ್ನು ರೆಡಿ ಮಾಡಿ ಇವರ ಮೇಲೆ ಬಲಾತ್ಕಾರ ಕೇಸ್ ಹಾಕಿರುತ್ತಾನೆ ಇದಕ್ಕೆ ನಂದ್ಕುಮಾರ್ ನಾಗಭುಜಂಗೆ ಆರ್ಥಿಕವಾಗಿ ಸಹಾಯ ಮಾಡಿರುತ್ತಾರೆ ಹೆಣ್ಣು ಮಕ್ಕಳನ್ನ ಈ ತರ ದುರ್ಬಳಕೆ ಮಾಡತಕ್ಕಂಥ ಒಂದು ಸಂಚು ಈ ತರ ಅನೇಕ ವಿಷಯಗಳು ಈ ಪತ್ರದಲ್ಲಿದೆ ಆದ್ರಿಂದ ನಾನು ವಿನಂತಿಯನ್ನ ಮಾಡ್ತೇನೆ ಒಂದು ನ್ಯಾಯಾಂಗ ತನಿಖೆ ಆಗಬೇಕಿದು ಪ್ರಿಯಾಂಕಾ ಖರ್ಗೆ ಅವರು ಮೊದಲು ರಾಜೀನಾಮೆಯನ್ನ ಕೊಡಬೇಕು ಈಗ ಆಲ್ರೆಡಿ ಅವರು ಮೊದ್ಲೇನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ ಯಾಕೆ ಅಂತ ಹೇಳಿದ್ರೆ ನಾವು ಇದರಿಂದ ಬೇಗ ಹೊರಗಡೆ ಬರಬೇಕು ನಾನೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿಬಿಟ್ಟು ತನಿಖೆ ನಡಿಬೇಕು ಅಂತ ಹೇಳಿಬಿಟ್ಟು ನಾನು ಬಚಾವ್ ಆಗಿಬಿಡ್ತೀನಲ್ಲ ಬಹುಶಃ ಪ್ರಿಯಾಂಕ ಖರ್ಗೆ ಅವರಷ್ಟು ಬುದ್ಧಿವಂತರು ಕರ್ನಾಟಕದಲ್ಲಿ ಯಾರು ಇಲ್ಲ ನಂಗೆ ಕಾಣುತ್ತೆ ಆದ್ರಿಂದ ಪ್ರಿಯಾಂಕಾ ಖರ್ಗೆ ಅವರು ಮೊದಲು ರಾಜೀನಾಮೆಯನ್ನು ಕೊಡಬೇಕು ಈಶ್ವರಪ್ಪನವ್ರ ರಾಜೀನಾಮೆ ಹೆಂಗ್ ಪಡ್ಕೊಂಡ್ರಿ ನೀವು ಸೇಮ್ ಅದೇ ದಾರಿನಲ್ಲಿ ರಾಜೀನಾಮೆಯನ್ನು ಕೊಡಬೇಕು ಆಮೇಲೆ ನೀವು ನಿಮ್ ಪಾತ್ರ ಏನು ಇಲ್ಲ ಅಂತ ಹೇಳಿದ್ರೆ ನೀವು ಮತ್ತೆ ಮುಖ್ಯ ಮುಖ್ಯಮಂತ್ರಿ ಆಗಿ ನಮ್ದು ಏನು ವಿರೋಧ ಇಲ್ಲ ಅದಕ್ಕೆ ನಾವು ನಾವು ಹೋರಾಟ ಮಾಡ್ತೀವಿ ಅದಕ್ಕೆ ಇಮ್ಮಿಡಿಯೇಟ್ ಏನಿದೆ ಅನ್ನೋದ್ರ ಬಗ್ಗೆ ನಾವು ಹೋಗ್ತಾ ಇದೀವಿ ಕಮಿಟಿ ತಡ ಮಾಡ್ದೇನೆ ನಾಳೆನೆ ಹೋಗ್ತಿದೀವಿ ನಾಳೆ ಎಲ್ಲ ಮಾಡ್ತೇವೆ ಇದನ್ನ ಇನ್ನೂ ಮುಂದುವರಿಸ್ತೇವೆ ನಾವು ಇಲ್ಲಿ ಸುಲಭ ಆಗ್ಬಿಡೋದಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಎಫ್ಐ ಆರ್ಗಳು ವಿರೋಧ ಪಕ್ಷದವರ ಮೇಲೆ ಬಹಳ ಸರಳವಾಗಿ ಆಗ್ತಾ ಇದ್ದಾವೆ ಅತ್ಯಂತ ಸುಲಭವಾಗಿ ಎಫ್ಐಆರ್ ಆಗ್ತಾ ಇದಾವೆ ನಮ್ಮ ಕಾರ್ಯಕರ್ತರ ಮೇಲೆ ನಮ್ಮ ನಾಯಕರ ಮೇಲೆ ಆದರೆ ವಿರೋಧ ಪಕ್ಷದವರು ಆಡಳಿತ ಪಕ್ಷದವರ ಮೇಲೆ ಕಂಪ್ಲೇಂಟ್ ಕೊಟ್ರೆ ಎಫ್ಐಆರ್ ಆಗ್ತಾ ಇಲ್ಲ ಯಾಕೆ ಎಲ್ಲಿದೆ ಪ್ರಜಾಪ್ರಭುತ್ವ ಹಾಗಾದ್ರೆ ಸಿಟಿ ರವಿ ಅವರನ್ನ ರಾತ್ರಿಯೆಲ್ಲ ಸುತ್ತಾಡಿಸಿದ್ರು ರಾತ್ರಿ ಅಲ್ಲ ಎಫ್ಐ ಆರ್ ಮಾಡಿಕೊಂಡಿಲ್ಲ ಕುಲ್ಬರ್ಗದಲ್ಲಿ ಎಫ್ಐಆರ್ ಮಾಡ್ಕೊಂಡಿಲ್ಲ ಕೋರ್ಟ್ ಡೈರೆಕ್ಷನ್ ಮಾಡಬೇಕಾಯ್ತು ಹಿಂಗೆ ಕರ್ನಾಟಕ ರಾಜ್ಯದಲ್ಲಿ ಸರ್ವಾಧಿಕಾರ ತಾಂಡವಾಡ್ತಾ ಇದೆ ಸಿದ್ದರಾಮಯ್ಯ ಅವರು ನಾನು ಪ್ರಜಾಪ್ರಭುತ್ವವಾದಿ ಸಮಾಜವಾದಿ ಅಂತ ಏನ್ ಹೇಳ್ತಾ ಇದ್ರೆ ಅದೆಲ್ಲ ಬೋಗಸ್ ಬೂಸ ಆದ್ರಿಂದ ಏನು ಸಂವಿಧಾನ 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 ಅಂತ ಹೇಳ್ತಾ ಇದ್ದಾರೆ ಆ ಒಂದು ಸಮವಿಧಾನ ಕರ್ನಾಟಕ ರಾಜ್ಯದಲ್ಲಂತೂ ಇಲ್ಲ ಹಾಗಾಗಿ ಪೂರ್ತಿಯಾಗಿ ಈ ಘಟನೆ ತನಿಖೆ ಆಗಬೇಕು ತನಿಖೆ ಕೊಡಬೇಕು ನ್ಯಾಯಾಂಗ ತನಿಖೆಗೆ ಅಂತ ಹೇಳ್ತೇವೆ ನಾಳೆ ನಮ್ದೊಂದು ನಿಲ್ನಿಯೋಗ ಅಲ್ಲಿ ತೋಗಾವ್ ಕಟ್ಟೆಗೆ ವಿಸಿಟ್ ಮಾಡ್ತೇವೆ ಕಲಬುರ್ಗಿ ಜಿಲ್ಲೆನಲ್ಲಿ ಬೀದರ್ ಜಿಲ್ಲೆನಲ್ಲಿ ಹೇಗೆ ಒಂದು ಸರ್ವಾಧಿಕಾರ ತಾಂಡವಾಡ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಒಂದು ಸತ್ಯಶೋಧನೆಯನ್ನ ಮಾಡಿಕೊಂಡು ಬರ್ತೇವೆ ನೋಡಿ ನೀವು ನಿಮ್ಮ ಮನೆ ದೇವರಾಗಬೇಕು ಅಂತ ಹೇಳಿದ್ರೆ ಇನ್ನೂ ನೀವು ರೌದ್ರಾವತ್ ಅವರ ತಾಳಿ ನಮ್ಮನ್ನ ವಿಪಕ್ಷದಲ್ಲಿ ಕೂಡಿಸಿದ್ದಾರೆ ನಾವು ವಾಚ್ಡಾಗ್ ಹಾಕಿ ಕೆಲಸ ಮಾಡೋದು ನಮ್ಮ ಕರ್ತವ್ಯ ಇದೆ ಅದು ಪ್ರಿಯಾಂಕಾ ಖರ್ಗೆ ಅವರಿರ್ಲಿ ಸಿದ್ದರಾಮಯ್ಯ ಅವರಿರ್ಲಿ ಇನ್ಯಾರೇ ಇರಲಿ ನಮ್ ಕೆಲಸವನ್ನ ನಾವು ಖಂಡಿತ ಮಾಡ್ತೇವೆ ನಿಮ್ ಕೆಲಸನ ನೀವು ಈ ತರ ಮಾಡ್ತಾ ಇದ್ದೀರಿ ಈ ಲೆಟರ್ ಬರ್ ಎಷ್ಟು ಜನ ಕರ್ನಾಟಕ ರಾಜ್ಯದ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡ್ರು ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ಏನಾದ್ರು ಮಾನ ಮರ್ಯಾದೆ ಗೌರವ ಏನಾದ್ರು ಇದೆಯಾ ಎಷ್ಟು ಜನ ಅಧಿಕಾರಿಗಳು ಎಷ್ಟು ಜನ ಬಾಣಂತಿಯರು ತೀರ್ಕೊಳ್ತಾ ಇದ್ದಾರೆ ಇನ್ನು ಆಸ್ಪತ್ರೆಗಳು ಸ್ಕೂಲು ಕಾಲೇಜುಗಳು ಗಬ್ಬನಾರತ ಇದ್ದಾವೆ ಹೇಳೋರಿಲ್ಲ ಕೇಳೋರಿಲ್ಲ ರಾಜ್ಯದೊಳಗೆ ರಸ್ತೆ ಗುಂಡಿಗಳು ಹಾಳು ಬಿದ್ದೋಗಿದ್ದಾವೆ ದುಡ್ಡಿಲ್ಲ ಸರ್ಕಾರ ಪಾಪರಾಗೋಗಿದೆ ಸುಮ್ಮನೆ ಭಾಷಣ ಬಿಗಿತಾ ಇದ್ದಾರೆ ಹಂಗಾಗಿ ಈ ಸರ್ಕಾರದ ವಿರುದ್ಧ ನಾವು ನಮ್ಮ ಹೋರಾಟವನ್ನು ತೀವ್ರಗೊಳಿಸುತ್ತೇವೆ